Hi friends, welcome back to our channel N to N Event Planners, creating unforgettable memories for you. ನಾವು ಇವತ್ತು ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಫ್ರೆಶ್ ಅಪ್ ಆಗಿ ಮಾರ್ಕೆಟ್ ಕಡೆ ಹೊರಟು. ಆಲ್ಮೋಸ್ಟ್ ಫೈವ್ ಆಗಿತ್ತು ಹೋಗುವಾಗ. event ಮೇಕಿಂಗ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ವಲ್ಲ, ಸೊ ಇದು ನಮ್ಮ ಏಯ್ತ್ event ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಇದು ಫ್ಲವರ್ ಡೆಕೋರೇಷನ್. ಸೊ ಹೂ ತರಕ್ಕೆ ನಾವು ಮಾರ್ಕೆಟ್ಗೆ ಹೋಗಬೇಕು, ಅದಕ್ಕೆ ಇಷ್ಟು ಬೇಗ ಹೋಗ್ತಾ ಇದ್ದೀವಿ. ನೋಡಿ ಈ ಟೈಮಲ್ಲಿ ರೋಡ್ ಎಷ್ಟು ಖಾಲಿ ಇದೆ ಅಂತ. ಆ್ಯಂಡ್ ಆಲ್ಮೋಸ್ಟ್ ಇಲ್ಲಿ ಹೋಗ್ತಾ ಇರೋ ವೆಹಿಕಲ್ಸ್ ಎಲ್ಲ ಮಾರ್ಕೆಟ್ ಸೈಡೇ ಹೋಗ್ತಾ ಇರೋದು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾವು ಫಸ್ಟ್ ಟೈಮ್ ಫ್ಲವರ್ ಡೆಕೋರೇಷನ್ ಒಪ್ಕೊಂಡಾಗ ನಮಗೆ ಬೇಕಾಗಿರೋ ಫ್ಲವರ್ ಮಾರ್ಕೆಟಲ್ಲಿ ಎಲ್ಲಿ ಸಿಗುತ್ತೆ ಆ್ಯಂಡ್ ಮಾರ್ಕೆಟ್ ಎಷ್ಟು ಕ್ರೌಡ್ ಇರ್ಬೋದು ಅನ್ನೋ ಇಮ್ಯಾಜಿನೇಷನ್ ಕೂಡ ನಮಗಿರಲಿಲ್ಲ. ಅವತ್ತಂತೂ ನಾವು ನಾಲ್ಕು ಗಂಟೆಗೆ ಮನೆಯಿಂದ ಹೊರಟಿದ್ದು. ನಮ್ಮ ಮನೆಯಿಂದ ಮೇನ್ ರೋಡ್ಗೆ ಹೋಗೋ ಅಷ್ಟರಲ್ಲಿ ಎಷ್ಟು ಭಯ ಆಗಿತ್ತು ಗೊತ್ತಾ, ಒಬ್ಬರು ಸಹ ಇರಲಿಲ್ಲ ರೋಡಲ್ಲಿ, ಬರೀ ನಾಯಿಗಳೇ ಕಾಣ್ತಾ ಇದ್ದೋ. ಮುಂದೆ ಯಾವಾಗಲಾದರೂ ನಮ್ಮ ಸ್ಟಾರ್ಟಿಂಗ್ ಡೇಸ್ ಹೇಗಿತ್ತು ಅಂತ ಒಂದು ವೀಡಿಯೋ ಮಾಡ್ತೀವಿ. ಬೈಕ್ ಪಾರ್ಕ್ ಮಾಡಿ ಮಾರ್ಕೆಟ್ ಒಳಗಡೆ ಹೋದೋ. ನಮಗೆ ಬಿಡಿ ಹೂವು ಬೇಕಿತ್ತು, ಮೇನ್ ರೋಡಲ್ಲಿ ಸಿಗಲ್ಲ ಅದು. ಸೊ ಮಾರ್ಕೆಟ್ ಒಳಗಡೆ ಹೋದೋ. ಅಲ್ಲಿ ಒಳಗಡೆ ಫುಲ್ ರೌಂಡ್ ಹಾಕಿ ಹೂವು ಎಲ್ಲಿ ಫ್ರೆಶ್ ಆಗಿರುತ್ತೋ ನೋಡಿ ತೊಗೊಂಡು ಆಮೇಲೆ ಅಲ್ಲಿಂದ ಹೊರಟು. ಅಷ್ಟರಲ್ಲಿ ವೆಹಿಕಲ್ಸ್ ಎಲ್ಲ ಜಾಸ್ತಿ ಆಗಿದ್ದು, ಮನೆಗೆ ಬರೋ ಅಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ನಾವು ಮಧ್ಯಾಹ್ನ ಹಂಗೆ ನಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳೋದು, ಏನಕ್ಕಂದರೆ ನಮ್ಮ ಗ್ರೂಪಲ್ಲಿ ಇರೋರೆಲ್ಲ ಮಧ್ಯಾಹ್ನ ಮೇಲೆ ಫ್ರೀ ಆಗೋದು, ಆಮೇಲೆ ಬರ್ತಾರೆ. ಇವತ್ತಿಲ್ಲಿ ಇಬ್ಬರು ಬಂದಿಲ್ಲ. ನಮ್ಮ ಮನೆಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಇವನೊಬ್ಬ ಇದ್ದಾನೆ ನೋಡಿ, ನಮ್ಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಡಿಸ್ಟರ್ಬ್ ಮಾಡ್ತಾನೆ ಇರ್ತಾನೆ. ಯಾಕೆ ಇಷ್ಟಿಷ್ಟೇ ಹೂ ರೆಡಿ ಮಾಡ್ತಾಯಿದ್ದೀವಿ ಅನ್ಕೊತೀರಾ? ಈ ಡೆಕೋರೇಷನ್ಗೆ ಹೀಗೆ ಬೇಕು. ಸೊ ಹೆಂಗೂ ಎಲ್ಲ ರೆಡಿ ಮಾಡಿ ಮುಗಿಸೋ ಅಷ್ಟರಲ್ಲಿ ಸಂಜೆ ಆಯಿತು. ಇದ್ರ ಔಟ್ಕಮ್ ಹೇಗಿತ್ತು ಆ್ಯಂಡ್ ಅದನ್ನೆಲ್ಲ ಹೇಗೆ ರೆಡಿ ಮಾಡ್ದು ಅಂತ ನೆಕ್ಸ್ಟ್ ವೀಡಿಯೋಲಿ ಹಾಕ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ N to N Event Planners, creating unforgettable memories for you. ಮತದಾನ ನಮ್ಮೆಲ್ಲರ ಜನ್ಮಸಿದ್ಧ ಹಕ್ಕು. ಯಾವ ಪಕ್ಷಕ್ಕಾದರೂ vote ಮಾಡಿ, ಉತ್ತಮ ಅಭ್ಯರ್ಥಿಗೆ vote ಮಾಡಿ. ಮತಗಳನ್ನು ದುಡ್ಡಿಗಾಗಿ ಮಾರಾಟ ಮಾಡಬೇಡಿ. ಭರವಸೆಗಳು ಗೆಲ್ಲುವ ತನಕ, ಅಭಿವೃದ್ಧಿ ಕೊನೆ ತನಕ. ನಮ್ಮ ಒಂದು vote ನಮ್ಮ ಅಭಿವೃದ್ಧಿಗೆ ಕಾರಣ. ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಪ್ಪದೇ ನಿಮ್ಮ ಹಕ್ಕನ್ನು ಚಲಾಯಿಸಿ.